Hi guys, good morning. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, please do subscribe my channel. ಹಾಗೆ ಯಾರಿಗೆಲ್ಲ daily vlogs, cooking, yoga, gardening, exercise ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆಯೋ, please do subscribe my channel. ನಾನಿವತ್ತು ಮಾರ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನನ್ನ ಗಾರ್ಡನಿಂಗ್ ವಿಡಿಯೋನ ನೀವೆಲ್ಲರೂ ನೋಡಿದ್ದೀರಾ ಅಂತ ಅನ್ಕೋತೀನಿ. ಯಾವ ಥರ ಪ್ಲ್ಯಾಂಟ್ಸ್ನ ಕೇರ್ ಮಾಡಬೇಕು ಅಂತ ಅದರಲ್ಲಿ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನನ್ನ ಪ್ಲ್ಯಾಂಟ್ಸಲ್ಲಿ ಅವಾಗೆಲ್ಲ ತುಂಬ ಹೂವು ಇತ್ತು. ಹೂವು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಅಂತ ಕೂಡ ನಿಮಗೆ ಹೇಳಿದೆ. ನೋಡಿ, ಇವಾಗೆಲ್ಲ ಗಿಡಗಳಲ್ಲಿ ಎಷ್ಟೊಂದು ಚೆನ್ನಾಗಿ ಚಿಗುರುಗಳು ಬರ್ತಾ ಇದೆ. ಅದಕ್ಕೆ ನಾನಿವತ್ತು ಮಾರ್ನಿಂಗ್ ಮಾರ್ನಿಂಗ್ ನಿಮ್ಗೆ ತೋರ್ಸೋಣ ಅಂತೇಳಿ ಎಲ್ಲ ಗಿಡದಲ್ಲೂ ಯಾವ ಥರ ಚಿಗುರಿದೆ ಅಂತ ಶೂಟ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಆ ಥರ ಎಲ್ಲ ಕೇರ್ ಮಾಡಿದ್ರೆ ಪ್ಲ್ಯಾಂಟ್ಸು ತುಂಬ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಕೊಡುತ್ತೆ. ನಿಮಗೂ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಿಗುರೆಲ್ಲ. ಈ ಪ್ಲ್ಯಾಂಟಲ್ಲಿ ಒಂಥರ ಬಳ್ಳಿ ಬೆಳೆದಿತ್ತು. ನನಗೆ ತುಂಬ ಕಮೆಂಟ್ಸ್ ಬಂದಿತ್ತು ಅದನ್ನು ಕಟ್ ಮಾಡಿ ಹಾಕಿ ಅಂಥೇಳಿ. ಅದಕ್ಕೆ ಅದನ್ನು ಕಟ್ ಮಾಡಿ ಈ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನಗೆ ಆ ಥರ ಸಜೆಷನ್ ಕೊಟ್ಟಿದ್ರು, thank for your suggestion. Gardening video ಮಾಡುವಾಗ ಈ ಪ್ಲ್ಯಾಂಟಲ್ಲಿ ಹೂವನೇ ಬಂದಿರಲಿಲ್ಲ. ಇವತ್ತು ಒಂದೇ ಒಂದು ಹೂವು ಬಂದಿತ್ತು. ಹಾಗಾಗಿ ಇದ್ರ ಕಲರ್ನ ಕೂಡ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ರೋಸ್ ಪ್ಲ್ಯಾಂಟ್ ಕೂಡ ನನಗೆ ಇದರಲ್ಲಿ ಯಾವ ಥರ ರೋಸ್ ಬಿಡುತ್ತೆ ಅಂತಲೇ ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ನಾನು ಹೇಳಿದ್ದೆ ಕೂಡ ಆ ಲಾಗಲ್ಲಿ, ನೆಕ್ಸ್ಟ್ ಟೈಮ್ ಏನಾದರೂ ಆ ಪ್ಲ್ಯಾಂಟ್ ಹೂವು ಕೊಡ್ತು ಅಂತ ಹೇಳಿದ್ರೆ ಅದನ್ನು ನಾನು ಖಂಡಿತ ಶೇರ್ ಮಾಡ್ತೀನಿ ಅಂತೇಳಿ. ಇದು ಈ ಥರ ಲೈಟ್ ಪಿಂಕ್ ಬರುತ್ತೆ ನೋಡಿ. ಒಂದೇ ಕೊಂಬೆಯಲ್ಲಿನೇ ನಾಲ್ಕೈದು ರೋಸ್ ಬಿಟ್ಟಿದೆ, ಒಂದು ಮಾತ್ರ ಹರಳಿದೆ. ಈ ಕಲರ್ ನೋಡೋದಕ್ಕೆ ಒಂಥರ ಚೆನ್ನಾಗಿದೆ. ರೋಸ್ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಎಷ್ಟೊಂದೆಲ್ಲ ಚಿಗುರು ಬಂದಿದೆ, ಚಿಕ್ಕ ಚಿಕ್ಕದು. ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಸೊ ತುಂಬ ಚೆನ್ನಾಗಿ ಚಿಗುರು ಮತ್ತೆ ಬರ್ತಾ ಇದೆ ಇದರಲ್ಲಿ. ನಾನಿವತ್ತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಟೈಮ್ ರೂಮ್ ಕ್ಲೀನಿಂಗ್ ವಿಡಿಯೋದಲ್ಲಿ ನಾನು ಔಟ್ಸೈಡ್ ಫ್ರಿಜ್ನ ಮಾತ್ರ ಕ್ಲೀನ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇನ್ಸೈಡ್ ಫ್ರಿಜ್ ಕೂಡ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಈ ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನಂತೂ ಇವತ್ತು ಡೀಪ್ ಕ್ಲೀನ್ ಮಾಡ್ತಾ ಇದ್ದೆ. ಹೇಗಿದ್ರೂ ಸ್ಯಾಟರ್ಡೇ ಆಗಿತ್ತು, ತರಕಾರಿ ಎಲ್ಲ ಖಾಲಿಯಾಗಿತ್ತು ಮನೇಲಿ. ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ಹಾಗೆ ಎಲ್ಲನೂ ತೊಗೊಂಬಂದ್ಬಿಟ್ಟು ಒಂದೇ ಸಲ ಫ್ರಿಜ್ಜಿಗೆ ಇಟ್ಕೋಬೋದು ಅಂತೇಳಿ ಫುಲ್ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ರ್ಯಾಕ್ಸು ರಿಮೂವ್ ಮಾಡಿಬಿಟ್ಟು ಒಳಗಡೆ ಧೂಳೆಲ್ಲ ಏನಿದೆಯೋ ಎಲ್ಲ ತೆಗಿತಾ ಇದ್ದೀನಿ. ಮೈನ್ ಥಿಂಗ್, ನೀವು ಫ್ರಿಜ್ನ ಕ್ಲೀನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಫ್ರಿಜ್ ಸ್ವಿಚ್ ಆಫ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೇಗಾದರೂ ಇರಲಿ, ಅದಷ್ಟು ಡೇಂಜರ್ ಇಲ್ಲ ಅಂದರೂ ಪರವಾಗಿಲ್ಲ, ಸ್ವಿಚ್ನ ರಿಮೂವ್ ಮಾಡಿನೇ ಕೆಲಸ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಸೇಫ್ಟಿಯಲ್ಲಿ ನಾವಿರೋದು ಒಳ್ಳೇದನ್ಸುತ್ತೆ.
ನನಗೆ ಯಾವಾಗ ಇದು ತುಂಬ ಮೆಸ್ ಅನಿಸುತ್ತೋ ಅವಾಗೆಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಒಂದೇ ಸಲನೇ ಮಾಡಲ್ಲ, ಮಂತ್ಲಿ ಮಂತ್ಲಿ ನನಗೆ ಯಾವಾಗ ಮೆಸ್ ಅನಿಸುತ್ತೋ ಆವಾಗ ಕ್ಲೀನ್ ಮಾಡ್ಕೊತೀನಿ. ಆದಷ್ಟು ನಾವೆಲ್ಲನೂ ಕ್ಲೀನಾಗೇ ಇಟ್ಕೊಳ್ತಾ ಇರೋದ್ರಿಂದ ಅಷ್ಟೊಂದೇನು ಗಲೀಜು ಅಂತ ಅನಿಸಲ್ಲ. ಏನಿಲ್ಲ ಅಂದರೂ ವೀಕಲ್ಲಿ 2 ಆರ್ 3 ವೀಡಿಯೋಸ್ನ ಪೋಸ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಬಟ್ ಇತ್ತೀಚೆಗೆ ಒಂದು 2 ವೀಕ್ಸಿಂದ ನನಗೆ ವೀಡಿಯೋಸ್ನ ಹಾಕೋಕ್ಕಾಗ್ತಾಯಿಲ್ಲ. ಹೆಲ್ತ್ ಇಶ್ಯೂ ಆಗಿರ್ಬೋದು, ವರ್ಕ್ ಪ್ರೆಷರ್ ಆಗಿರ್ಬೋದು, ವರ್ಕ್ ಲೋಡ್ ಇರ್ಬೋದು, ಎಲ್ಲ ಜಾಸ್ತಿ ಆಗೋಗಿದೆ. ಹಂಗಾಗಿ ನಾನು ವೀಡಿಯೋ ಶೂಟ್ ಮಾಡಿಕೊಂಡ್ರು ಅದಕ್ಕೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾಯಿಲ್ಲ. ನನ್ನ ಪರ್ಸ್ನಲ್ ವರ್ಕ್ಸಲ್ಲಿ ನಾನು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ. ಹಾಗೆ ಮನೆ ಕೆಲಸ ಅದು ಇದು ಅಂತ ಇದ್ದೇ ಇರುತ್ತೆ. ಆದಷ್ಟು ಫ್ಯೂಚರ್ ಡೇಸಲ್ಲಿ ನಾನು ಬೇಗ ಬೇಗ ವ್ಲಾಗ್ಸ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಲಾಸ್ಟ್ ಟೈಮ್ ನೀವು ನಾನು ಬೆಂಗ್ಳೂರಿಗೆ ಹೋಗಿದ್ದ ವಿಡಿಯೋ ನೋಡೇ ಇದ್ದೀರಾ. ನಾನು ಅದನ್ನು ಡಿಲೀಟ್ ಮಾಡಿಬಿಟ್ಟು ಎಗೇನ್ ರೀಪೋಸ್ಟ್ ಮಾಡಿದ್ದೆ. ಸೊ ಯಾಕೆ ಅಂದರೆ ಆ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬಂದುಬಿಟ್ಟಿತ್ತು. ನಂಗೆ ತುಂಬ ಭಯ ಆಗಿತ್ತು. ಆ ಭಯದಿಂದ ಸ್ವಲ್ಪ ವಿಡಿಯೋಸ್ನ ಹಾಕೋದಕ್ಕೆ ನಂಗೊಂಥರ ಯಾವ್ದು ಮಿಸ್ಟೇಕು ಯಾವ್ದು ಸರಿ ಅಂತ ಗೊತ್ತಾಗದೇ ಇರೋ ಕನ್ಫ್ಯೂಷನ್ ಆಗಿತ್ತು. ಅದರಿಂದ ಆಚೆ ಬರೋದಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಯಾಕೆ ಅಂದರೆ ಕಷ್ಟಪಟ್ಟು ಸ್ವಲ್ಪ ವೀಡಿಯೋಸ್ ಮಾಡಿದ್ದೀನಿ. ಇದು ಇನಿಷಿಯಲ್ ಡೇಸ್ ಆಗಿರುತ್ತೆ. ಇವಾಗೆ ನಾನು ಆ ಥರ ಎಲ್ಲ ಮಿಸ್ಟೇಕ್ ಮಾಡ್ಕೊಂಬಿಟ್ರೆ ನನ್ನ ಚಾನಲಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ನಂಗೆ ಸ್ವಲ್ಪ ಭಯ ಆಗಿ ನಾನೊಂದು ಸ್ವಲ್ಪ ಸುಮ್ಮನೆ ಆಗಿಬಿಟ್ಟಿದ್ದೆ. ವೀಡಿಯೋಸ್ ಯಾವುದು ಹಾಕೋಕ್ಕೆ ಹೋಗಿಲ್ಲ. ಫೈನಲಿ ಈ ಥರ ಎಲ್ಲ ಫ್ರಿಜ್ ಕ್ಲೀನ್ ಆಯಿತು. ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿಟ್ಟಿದ್ದೀನಿ. ಫ್ರಿಜ್ಜಲ್ಲಿ ನಾನು ಸ್ವಲ್ಪ ಗ್ಲಾಸ್ ಬಾಟಲ್ಸ್ ಕೂಡ ಯೂಸ್ ಮಾಡ್ತೀನಿ. Because ABC juice ಇಲ್ಲ ಅಂತಂದರೆ ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ಪ್ರಿಪೇರ್ ಮಾಡಿ ಇಡ್ತೀನಿ. ಡೈಲಿ ಡೈಲಿ ನಾನು ಅದೆಲ್ಲ ಕುಡಿಯೋದ್ರಿಂದ ಅವನ್ನ ಕೂಡ ಇವಾಗೆಲ್ಲ ಚೆಲ್ಲಿ ಕ್ಲೀನ್ ಮಾಡಬೇಕು. ಎಲ್ಲನೂ ತೊಳೆದು ಡ್ರೈ ಬಟ್ಟೆಯಲ್ಲಿ ಒರೆಸಿ ಎಲ್ಲ ಫ್ರಿಜ್ಗೆ ಅರೇಂಜ್ ಮಾಡಿದ್ದೀನಿ. ಈ ಥರ ಇದೆ. ಹಾಗೆ ಈವ್ನಿಂಗ್ ಹೋಗಿ ಸ್ವಲ್ಪ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದುಬಿಟ್ಟು ಫಿಲ್ ಮಾಡಬೇಕು. ಬಾಟಲ್ಸ್ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ಎಲ್ಲ ಕ್ಲೀನಾಗಿಟ್ಟರೆ ಮನೆ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಕಿಚನ್ ಇರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೋರ್ ಅಂತಲೇ ಅನಿಸಲ್ಲ. ನಾನು ಯಾವ್ಯಾವ ಸೆಕ್ಷನಲ್ಲಿ ಏನೆಲ್ಲ ಇಡ್ತೀನಿ ಅಂಥೇಳಿ ಖಂಡಿತ ಶೇರ್ ಮಾಡ್ತೀನಿ. ನೋಡಿ, ನಾನು ಸ್ವಿಚ್ ಆಫ್ ಮಾಡಿದ್ದೆ, ಇವಾಗ ಸ್ವಿಚ್ನ ಆನ್ ಮಾಡ್ಕೋತಾ ಇದ್ದೀನಿ. ಸ್ಯಾಟರ್ಡೆ ಫುಲ್ ಇವತ್ತು ಕ್ಲೀನಿಂಗ್ ಡೇ ಮಾಡ್ಕೊಬಿಟ್ಟಿದ್ದೀನಿ. ನಾಳೆ ಸ್ವಲ್ಪ ಊರಿಗೆ ಹೋಗೋದಿತ್ತು, ಹಾಗಾಗಿ ಈ ಕಡೆ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆ ರೆಸ್ಟ್ ರೂಮಿಗೆ ಕೂಡ ಪೆನೈಲ್ ಎಲ್ಲ ಹಾಕಿಟ್ಟಿದ್ದೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಬೇಕು. ನಾವು ಅವಾಗವಾಗ ಡೈಲಿ ಯೂಸ್ ಮಾಡೋ ಪ್ಲೇಸಸ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಯಾವಾಗಲೂ ಕ್ಲೀನಾಗಿರುತ್ತೆ. ನನಗಂತೂ ಯಾವಾಗಲೂ ಎಲ್ಲನೂ ಕ್ಲೀನಾಗೇ ಇರಬೇಕು, ಇಲ್ಲಾಂದರೆ ನಂಗೆ ಇಷ್ಟನೇ ಆಗಲ್ಲ, ನಂಗೆ ಕಂಫರ್ಟಬಲ್ ಕೂಡ ಅನಿಸಲ್ಲ. ಅದಕ್ಕೆ ನಾನು ಅವರೇ ಕ್ಲೀನ್ ಮಾಡಲಿ ಇವರೇ ಮಾಡಲಿ ಅಂತ ವೆಯ್ಟ್ ಮಾಡೋಕ್ಕೋಗಲ್ಲ. ನನ್ನ ರೂಮ್ಮೇಟ್ ಇದ್ದರೂ ಕೂಡ ನನಗೆ ಯಾವ ಕೆಲಸ ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ನಾನು ಮಿಸ್ ಮಾಡದೇ ಇರೋ ಮಾಡ್ಕೊಂಡ್ಬಿಡ್ತೀನಿ. ಬೇರೆಯವರೆಲ್ಲ ಮಾಡಲಿ ಅಂತ ನಾನು ಯಾವತ್ತೂ ವೆಯ್ಟ್ ಮಾಡಲ್ಲ. ಹಾಗೆ ಇಲ್ಲಿ ಯಾವಾಗಲೂ ಒಂದು ಹ್ಯಾಂಡ್ ಕರ್ಚೀಫ್ ಇರಲೇಬೇಕು. ನಾನು ತುಂಬ ಸಲ ಕೈ ವಾಶ್ ಮಾಡ್ತಾನೆ ಇರ್ತೀನಿ, ಹಾಗಾಗಿ ಈ ಥರ ಇಟ್ಟಿದ್ದೀನಿ. ಫೈನಲಿ ನೋಡಿ, ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡ್ರೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಎಲ್ಲ ಜಾಗಗಳಾದರೂ ಅಷ್ಟೇ ಮನೇಲಿ.
ನೆಕ್ಸ್ಟ್ ಹೋಗಿ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಇವತ್ತಿನ ಎಲ್ಲ ಕೆಲಸಗಳು ಮುಗಿಯುತ್ತೆ. ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಮಳೆ ಬರ್ತಿದ್ದ ಕಾರಣ ಮನೆಯಿಂದ ಹೊರಡೋ ವಿಡಿಯೋನ ನಾನು ಮಾಡ್ಕೊಳಕ್ಕಾಗಲಿಲ್ಲ. ನಾನು ಇವಾಗ ಚಳ್ಳಕೆರೆಗೆ ಬಸ್ ಹತ್ತಿದ್ದೀನಿ. ಸೊ ಊರಿಗೆ ಹೋಗೋದಕ್ಕಿತ್ತು. ಈ ವೀಕೆಂಡ್ ಸ್ವಲ್ಪ ಊರಲ್ಲಿ ಕೆಲಸ ಇತ್ತು ನನಗೆ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀನಿ. ನೋಡಿ, ಬಸ್ಸಲ್ಲಿ ಹೋಗುವಾಗ ಔಟ್ಸೈಡ್ ನೋಡ್ತಾ ಇದ್ದರೆ ಎಷ್ಟು ಖುಷಿ ಅನಿಸುತ್ತೆ. ಎಷ್ಟೊಂದೆಲ್ಲ ಸನ್ಫ್ಲವರ್ ಗಿಡಗಳಿದೆ. ಒಂಥರ ಇದೆಲ್ಲ ಸೂರ್ಯನ ಕಡೆ ತಿರ್ಕೊಂಡಿರೋದು ನೋಡೋಕ್ಕೆ ಖುಷಿ ಅನಿಸುತ್ತೆ. ಫೈನಲಿ ಚಳ್ಳಕೆರೆ ರೀಚ್ ಆದೆ ನಾನು. ಸೊ ಈಗ ನಾನು ನನ್ನ ಕಾಲೇಜ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವಾಗಾದರೂ ನನಗೆ ಇನ್ ಫ್ಯೂಚರ್ ಟೈಮ್ ಸಿಕ್ಕಿದ್ರೆ ನನ್ನ ಕಾಲೇಜ್ನ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ತೋರಿಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ನನಗೆ ಈ ಕಾಲೇಜ್ ಅಂದರೆ ತುಂಬ ಇಷ್ಟ. ಇಲ್ಲಿ ನಂಗೆ ಒಳ್ಳೆ ಫ್ರೆಂಡ್ಸ್ ಇದ್ದರು, ಒಳ್ಳೊಳ್ಳೆ ಮೆಮೊರೀಸ್ ಇದೆ. ಲೈಫಲ್ಲಿ ಯಾವತ್ತೂ ಈ ಕಾಲೇಜ್ ಮೆಮೊರೀಸ್ನ ನಾನು ಮರೆಯೋದಕ್ಕಾಗಲ್ಲ. ಬೆಸ್ಟ್ ಮೆಮೊರಿ ಏನು ಅಂತ ಹೇಳಿದ್ರೆ, ನಾನು PUC ಮತ್ತು SLCಯಲ್ಲೆಲ್ಲ ಅಷ್ಟೊಂದು ಓದ್ತಾ ಇರಲಿಲ್ಲ. ಈ ಡಿಗ್ರಿ ಕಾಲೇಜಲ್ಲಿ ಫ್ರೆಂಡ್ಸ್ ಜೊತೆಗೆ ಸೇರಿ ಎಷ್ಟೆಲ್ಲ ಓದೋದು ಕಲಿತೆ ಅಂತ ನಂಗೆ ತುಂಬ ಖುಷಿ ಇದೆ. ಫೈನಲಿ ಬಸ್ ಸ್ಟಾಪ್ ರೀಚ್ ಆದೆ. ಮಳೆ ಬರ್ತಿರೋದ್ರಿಂದ ಇಲ್ಲಿಂದ ಆಟೋ ತಗೊಂಡು ನಮ್ಮೂರು ಬಸ್ ಸ್ಟಾಪಿಗೆ ಹೋದೆ. ನಮ್ಮೂರು ಬಸ್ ಸ್ಟಾಪ್ ಇರೋದು ಬ್ಯಾಂಗ್ಳೂರು ಬಸ್ ಸ್ಟಾಪು. ಅಲ್ಲೇ ನಮ್ಮೂರಿಗೆ ಹೋಗೋ ಬಸ್ಸಸ್ ಎಲ್ಲ ಸಿಗುತ್ತೆ. ಚಿತ್ರದುರ್ಗದಲ್ಲೂ ತುಂಬ ಮಳೆ ಇತ್ತು. ಇವತ್ತು ನೋಡಿದ್ರೆ ಚಳ್ಳಕೆರೆಯಲ್ಲಿ ಕೂಡ ಹೆವಿ ಮಳೆ. ನಾನು ಯಾವಾಗಲೇ ಚಿತ್ರದುರ್ಗದಿಂದ ಬಂದ್ರೂ ಟೆಂಪಲ್ಗೆ ಹೋಗ್ತಿದ್ದೆ. ಇವತ್ತೆಲ್ಲೂ ಹೋಗೋಕ್ಕಾಗಿಲ್ಲ, ಡೈರೆಕ್ಟ್ ಊರಿಗೆ ಬಂದುಬಿಟ್ಟೆ. ಊರಿಂದ ಬಂದಿದ ತಕ್ಷಣವೇ ನಮ್ಮ ಅಕ್ಕನ ಪಾಪುದು babyshoot ಮಾಡೋದಿತ್ತು. ಅದಕ್ಕಂತಲೇ ನಾನು ಇವತ್ತು ಊರಿಗೆ ಬಂದಿದ್ದು. ನಮ್ಮ ಅಕ್ಕ ತುಂಬ ಬೇಬಿ ಶೂಟ್ಸ್ನೆಲ್ಲ ನಮಗೆ ಶೇರ್ ಮಾಡಿದರು. ಇಲ್ಲ ಹಳ್ಳಿಯಲ್ಲೆಲ್ಲ ಯಾರೂ ಸಿಗಲ್ಲ ಬೇಬೀಸ್ನೆಲ್ಲ ಫೋಟೋಶೂಟ್ ಮಾಡಿಸೋದಕ್ಕೆ. ಅದಕ್ಕೆ ನಾವೇ ಮನೆಯಲ್ಲೇ ನಮ್ಗೆ ಹೇಗೆಲ್ಲ ಕಂಫರ್ಟೇಬಲ್ ಅನಿಸುತ್ತೆ ಹಾಗೆ ರೆಡಿ ಮಾಡ್ಕೊಂಡು ಫೋಟೋಶೂಟ್ ಮಾಡ್ತಾಯಿದ್ದೀವಿ ಇವತ್ತು ಪಾಪುದು. ಹಾಗಾಗಿ ನಮ್ಮ ಅಕ್ಕ ಕಳಿಸಿರೋದ್ರಲ್ಲಿ ಇದು ಸ್ವಲ್ಪ ಎಲ್ರಿಗೂ ಇಷ್ಟ ಆಗಿತ್ತು. ಇದೊಂದು ಸ್ವಲ್ಪ ಡಿಸೈನ್ ಯೂನಿಕ್ ಆಗಿತ್ತು. ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ನಾನು, ಅಕ್ಕ ಮತ್ತು ನಮ್ಮಮ್ಮ ಎಲ್ಲರೂ ಸೇರಿ ರೆಡಿ ಮಾಡ್ತಾಯಿದ್ದೀವಿ. ಸೊ ಇವ್ರ ಮನೇಲಿ ಚಿಕ್ಕ ಮಕ್ಕಳು ತುಂಬ ಜನ ಇದ್ದರು. ಅವ್ರಿಗೆಲ್ಲರಿಗೂ ತುಂಬ ಇಂಟ್ರೆಸ್ಟು. ಎಲ್ಲರೂ ಇದ್ರ ಸುತ್ತ ಕೂತ್ಕೊಂಡು ನೋಡ್ತಾಯಿದ್ರು ನಾವೇನೆಲ್ಲ ಮಾಡ್ತಿದ್ದೀವಿ ಅಂತ. ಪಾಪು ಕೂಡ ಮಲಗಿದ್ದ. ಅದಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅವ್ನು ಎದ್ದೇಳ್ತಾನೆ ಅಂತ ಹೇಳ್ಬಿಟ್ಟು ಬರೀತಾ ಇದ್ದೀನಿ. ಸೊ ಪಾಪುಗೆ ಇವಾಗ 4th month, ಒಂದು 4th month shoot ನಾವು ಮಾಡ್ತಾಯಿದ್ದೀವಿ. ನಾವು ಮಾಡಿದ ಥೀಮ್ ಹೇಗಿತ್ತು, ಈ babyshoot ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಬೇಗ ನಾನು ಅಪ್ಕಮಿಂಗ್ ಬೇಬಿ ಶೂಟ್ಸ್ ಕೂಡ ನಿಮಗೆ ಶೇರ್ ಮಾಡ್ತೀನಿ. ನಾನು ನಮ್ಮ ಅಕ್ಕ ಅಂದ್ಕೊಂಡಿದ್ದೀವಿ 9 ಮಂತ್ ತನಕ ಇವೊಂದೆಲ್ಲ ಶೂಟ್ಸು ನಾವೇ ಮಾಡೋಣ ಅಂಥೇಳಿ. ಸೊ ಅದಕ್ಕೆ ಯೂನಿಕ್ ಯೂನಿಕ್ ಆಗಿರೋದು ಯಾವುದಾದ್ರೂ ಸಿಕ್ಕಿದ್ರೆ ಅದು ಎಲ್ಲನೂ ಪ್ಲ್ಯಾನ್ ಮಾಡಿ ಇಟ್ಕೊಂಡು ನಾನು ಯಾವಾಗೆಲ್ಲ ಫ್ರೀ ಆಗ್ತೀನೋ ಅವಾಗ ಊರಿಗೆ ಬಂದುಬಿಟ್ಟು ಮಾಡೋಣ ಅಂಥೇಳಿ ಅಂದ್ಕೊಳ್ತಾ ಇದ್ವಿ. ಆ್ಯಕ್ಚುಲಿ ಇದೆಲ್ಲ ಬರೆಯೋದಕ್ಕೆ ತುಂಬ ಕಷ್ಟ ಆಯಿತು. ನಾವು ಕೆಳಗಡೆ ಹಾಕಿರೋ ಬಟ್ಟೆ ಬಂದುಬಿಟ್ಟು ತುಂಬ ಸ್ಮೂತ್ ಇತ್ತು. ಈ ಕಾಳುಗಳೆಲ್ಲ ಅದ್ರ ಮೇಲೆ ಉರುಳೋಗ್ತಾಯಿತ್ತು. ಹಂಗಾಗಿ ಸ್ವಲ್ಪ ರಿಸ್ಕ್ ಅನಿಸ್ತಿತ್ತು. ಹಾಗೆ ಹಾಗೆ ಮ್ಯಾನೇಜ್ ಮಾಡ್ತಾಯಿದ್ವಿ. ಹಾಗೆ ನನಗೆ ನಮ್ಮಮ್ಮ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಸ್ಪೆಲ್ಲಿಂಗ್ಸ್ ಎಲ್ಲ ಬರೆಯೋದಕ್ಕೆ ಅವರೇ ಸ್ವಲ್ಪ ಎಲ್ಲನೂ ಬರಿತಾಯಿದ್ರು. ಸೊ ಆ ಥರ ಆಗಿರೋದ್ರಿಂದ ಏನೂ ಅಷ್ಟು ರಿಸ್ಕ್ ಆಗಲಿಲ್ಲ. ಎಲ್ಲರೂ ಒಂದೊಂದು ಮಾಡಿದ್ರಿಂದ ಬೇಗ ಬೇಗ ಆಯಿತು. ಇಷ್ಟೆಲ್ಲ ಮಾಡೋದಕ್ಕೆ ನಾವು ಒಂದು 30 ಮಿನಿಟ್ಸ್ ಟೈಮ್ ತೊಗೊಂಡಿದ್ವಿ. ಅಷ್ಟರೊಳಗೆ ಪಾಪು ಕೂಡ ಮಲ್ಕೊಂಡು ಎದ್ದಾಳಿದ್ದ. ಅವನೇನು ಅಷ್ಟೆಲ್ಲ ಅಳೋದಿಲ್ಲ, ಹಂಗಾಗಿ ನಮಗೆ ಅಷ್ಟೊಂದು ಇರಿಟೇಷನ್ ಅಂತ ಅನಿಸಲ್ಲ. ಅವನು ಯಾವಾಗಲೂ ಖುಷಿ ಖುಷಿಯಾಗಿ ಆಟ ಆಡ್ತಾ ಇರ್ತಾನೆ. ಫೈನಲಾಗಿ ಅಂಬ್ರೆಲ್ಲ ಎಲ್ಲ ಬರ್ದಿದ್ದಾಯಿತು. ಇವಾಗ ಪಾಪುನ ಕೂಡ ಮನಗ್ಸೋ ಟೈಮ್ ಬಂದೇ ಬಿಡ್ತು. ಪಾಪು ನೋಡಿ ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ ಅದ್ರ ಮೇಲೆ ಮಲ್ಕೊಂಡು ಅಂಥೇಳಿ. ಅವನಷ್ಟು ಅಳೋದೇ ಇಲ್ಲ. ನಾವೆಲ್ಲರೂ ಫೋಟೋಸ್ ತೆಗಿಯೋದು, ಅಕ್ಕಪಕ್ಕ ಎಲ್ಲರೂ ಮಾತಾಡ್ತಿರೋದು ನೋಡಿ ಅವನು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೊಸ ವಿಡಿಯೋ ಜೊತೆಗೆ, ಹೊಸ ವಿಷಯ ಜೊತೆಗೆ ಮತ್ತೆ ಸಿಗೋಣ. Bye. Thank you for watching. Happy weekend.